ಏ ಏನೇ ಊಟ ತಿಂದೇನೆ? ಏನಾನ ಮಾತಾಡ್ಸಿ ಎಲ್ಲುಗ್ಲಂದು ಬಿಟ್ಬಿಡ್ತಾಳೆ. ಓ ತಿನ್ನಕ್ಕ ಅಕ್ಕ, ಗುಂಡಕ್ಕ ತಿನ್ನಿ. ಕರ್ಮ. ಅಕ್ಕ ಅಕ್ಕ ಯಾಕೆ ಅಕ್ಕ ಅರ್ಧ ತಪ್ಪಲೆ ಅನ್ನ ಇಲ್ಲ, ಅಟ್ಟಿ ಬೆಂಕಿ ತುಂಬ ರಾಗಿ ಹಸಿಟ್ಟು ಡಬ್ಬನ ತುಪ್ಪ ಹಾಕಿದ್ನಿ, ತುಪ್ಪ ಇಲ್ಲ, ಏನಾಯ್ತಕ್ಕ? ಏನು ಅಷ್ಟು ತುಪ್ಪ ಏನಾಗ್ತದೆ? ಅಲ್ಲೇ ಎಲ್ಲ ಇರ್ಬೇಕು ನೋಡು. ಇಲ್ಲಕ್ಕ ತುಪ್ಪನೇ ಇಲ್ಲ, ಅರ್ಧ ತಪ್ಪಲೆ ಅನ್ನನೂ ಇಲ್ಲ. ಅಯ್ಯೋ ನಂಗೆ ಮಾಡಿ ಮಾಡಿ ಸಾಕಾಗ್ಬಿಟ್ಟದ ಹೋಗು. ಮದುವೆ ಆದ ಕಾಲದಾಗಿಂದ ಒಲೆ ಮುಂದೆ ಮಾಡೋದು ತಪ್ಪೇ ಇಲ್ಲ. ಹ್ಞೂ ಇವಾಗೇನ ಒಲೆ ಇಲ್ಲ, ಅದೆಂಥದ್ದು ಗ್ಯಾಸ್ ಬಂದದೆ, ಅದ್ರ ಮ್ಯಾಗ ಏನೋ ಮಾಡ್ಕೊಳ್ಬೋದು. ಅಯ್ಯೋ ಎಷ್ಟು ಸತಿ ಅಂತ ಮಾಡೋಕ್ಕಾಗ್ತದಕ್ಕ? ಅನ್ನ ಹೋದ್ರೆ ಹೋಗ್ಲಿ, ತುಪ್ಪ ಅಷ್ಟು ತುಪ್ಪನೇ ಯಾರು ತಿಂದವ್ರು ಹೇಳು? ಎರಡು ಸಲಿಗೆ ಎರಡು ವರ್ಷ ಸಲಿಗೆ ಇತ್ತು. ಅದೇನೋ ಹೋಗಮ್ಮ, ಅದೇವ್ರೇ ಬಲ್ಲ. ಅಡುಗೆ ಮನೆಗೆ ಏನ್ ಕಳ್ರು ಗಿಲ್ರು ಬರ್ತಾರೋ ಅದೇನು ಕತೆನೋ. ನೀನು ಹೇಳೋದು ನೋಡಿದ್ರೆ ಹಂಗೆ ಅನ್ಸ್ತತೆ.
ಅಂಬುಜಿ, ಅಂಬುಜಿ, ನೆನ್ನೆ ಇದಕ್ಕೋದಾಗ ಡಾಕ್ಟ್ರ್ ಹತ್ರ ಮಾತಾಡ್ಕೊಂಬಂದಿದ್ದೀನಿ. ಸರೋಜಮ್ಮನ್ಕ ತಲೆ ಆಪ್ರೇಷನ್ ಮಾಡಬೇಕಂತೆ. ಹ್ಞೂ, ಮಾಡ್ಸೋಣ, ಮಾಡಿಸಿದ್ರೆ ಸರೋತಳಂತೆ.
ಹೌದೇನಾ? ತಲೆ ಆಪ್ರೇಷನ್ ಮಾಡ್ಬೇಕಂತ?
ಹ್ಞೂ, ಮಾಡಬೇಕಂತೆ. ಅದಕ್ಕೆ ಅವ್ರ ಅಮ್ಮನ್ನ ಎಲ್ಲ ಹಂಗೆ ಕರೆಸು.
ತಲೆ ಆಪ್ರೇಷನ್ ಮಾಡೋದಕ್ಕೆ ಅವ್ರ ಅಮ್ಮನ್ನೇನಕ್ಕಪ್ಪ ಕರ್ಸೋದು?
ಅದಕ್ಕೆ ತಲೆ ಆಪ್ರೇಷನ್ ಮಾಡುವಾಗ ಪ್ರಾಣ ಹೋದ್ರೂ ಹೋಯ್ತಂತೆ. ಅದಕ್ಕೆ ಮುಂಚೆನೇ ಅವ್ರ ಅಮ್ಮನ್ನ ಅವ್ರ ಅಣ್ಣನ್ನ ಎಲ್ಲ ಕರೆಸ್ಬಿಟ್ಟು ಡಾಕ್ಟ್ರ್ ಹತ್ರ ಹೇಳ್ಸ್ಬಿಟ್ರೆ ಆಮೇಲೆ ನಾಳೆ ಬೆಳಗ್ಗೆ ಏನಾರ ಹೆಚ್ಚು ಕಮ್ಮಿ ಆದರೆ ನಮ್ಮ ಮೇಲೆ ಬರಲ್ಲಲ್ಲ.
ಹಾಂ ಅದೇ ಅದೇ ಒಳ್ಳೆ ಮಾತು ಹೇಳ್ದೆ ನೋಡು, ಕರೆಕ್ಟಾಗಿ ಹೇಳ್ದೆ. ಹ್ಞೂ ಇನ್ನು ಆಮೇಲೆ ನಮ್ಮ ಅತ್ತಿಗೆ ಏನು ಮಾಡಿದ್ರು ಎತ್ತು ಮಾಡಿದ್ರು ನನ್ನ ಮಗಳನ್ನ ಅಂತ ಯಾಕೆ ಅನ್ಕೊಬೇಕು? ಹ್ಞೂ ಆಯ್ತಪ್ಪ, ಸಾಯಂಕಾಲ ಹೋಗೋಣ, ದೊಡ್ಡವನ್ನೇ ಕಳಿಸು, ಚಿಕ್ಕವನ್ನೇ ಬೇಡ, ಇಲ್ಲ ಇಬ್ಬರು ಹೋಗ್ಬಿಟ್ಟು ಬರಲಿ, ಹೇಳ್ಬಿಟ್ಟು ಬರಲಿ.
ಹ್ಞೂ, ಚೆನ್ನಮ್ಮನ ಬಂದಮೇಲೆ ಹೇಳೋಣ, ಹಿಂಗೆ ಹೆಚ್ಚು ಕಮ್ಮಿ ಆಗೋದಮ್ಮ, ಏನು ಮಾಡೋಕ್ಕಾಗಲ್ಲ, ಡಾಕ್ಟ್ರ್ ಆಪ್ರೇಷನ್ ಮಾಡಬೇಕು ಅಂತವ್ರೆ, ಮಾಡೋವಾಗ ಪ್ರಾಣ ಹೋದ್ರೂ ಹೋಯ್ತಂತೆ, ಅದಕ್ಕೆ ಸುಮ್ಮನೆ ಯಾಕ ನಿನಗೊಂದು ಮಾತು ಹೇಳೋಣ ಅಂತ ಹೇಳಿದ್ದೀರಿ ಅಂತ.
ಹ್ಞೂ ಸರಪ್ಪ ಆಯಿತು, ಹಂಗೆ ಮಾಡು. ಇನ್ನೇನು ಹಂಗೆ ಇರೋಕ್ಕಾಗ್ತದ ಅವಳು? ಪಾಪ ತಿಕ್ಲಿಡ್ಬಿಟ್ಟದ ಅವಳ್ಕ.
ಅದೇ ಅದೇ, ಹ್ಞೂ ಸರಿ, ನಾನು ದೊಡ್ಡನ್ನ ಬಿರಿನ್ ಕಳಿಸ್ತೀನಿ, ಕಳಿಸ್ರಿ ಹಂಗೆ ಊರ್ಕ.
ಹ್ಞೂ ಸರಿ ಕಳ್ಸೋಗು. ಲೇ ಸರೋಜಿ, ಲೇ ಆಪ್ರೇಷನ್ ಮಾಡಿಸ್ತಾನಂತೆ ನಿಮ್ಮ ಅವನು. ಏನಕ್ಕ ಆಪ್ರೇಷನ್ ನಂಕ? ಹಾಂ ಹ್ಞೂನೇ, ನಿಂಗೆ ಚೆನ್ನಾಗಿಲ್ಲಲ್ಲೇ ಅದಕ್ಕ ನಂಗೇನಾಗದೆ ರೋಗ? ಚೆನ್ನಾಗೇ ಇದ್ದೀನಲ್ಲ, ನಂಗೇನಕ್ಕೆ ಆಪ್ರೇಷನ್? ಬೇಡ ಬೇಡ. ನೀನು ಬೇಡ ಅಂದ್ರೆ ಹೆಂಗೆ ಹಿಂಗೆ ಇರ್ತೀನಿ ನೀನು ಹುಚ್ಚುಚ್ಚು ಹಾಕೊಂಡು? ನಡಿಯೇ, ಆ ತುಪ್ಪ ಅದೆಲ್ಲಿಕ್ಕಿದೆ ನೋಡೋಣ. ಅಯ್ಯಯ್ಯೋ, ನಮ್ಮ ಅವನೇ ನನ್ನ ತಲಕಾಯಿ ಆಪ್ರೇಷನ್ ಮಾಡಿಸ್ತಾನಂತೆ, ಏನು ಹಿಂಗೆ ಹೇಳ್ತಾವನೆ? ಒಳ್ಳೆ ಕತೆ ಆಗೋಯ್ತಲ್ಲ. ನಾನು ತಿನ್ಕೊಂಡು ಉಣ್ಕೊಂಡು ಆರಾಮಾಗಿದ್ದೀನಿ. ಹ್ಞೂ ಯಪ್ಪನ ಕರ್ಕೊಂಡೋಗಿ ಆಪ್ರೇಷನ್ ಮಾಡಿಸ್ಬಿಟ್ರಿ ಏನು ಗತಿ? ಹಾಂ ಇದಕ್ಕೆ ನಾವು ಒಂದು ಉಪಾಯ ಮಾಡಬೇಕಲ್ಲ, ಏನು ಮಾಡೋದು ಏನು ಮಾಡೋದು? ಹಾಂ ಅದು ಆಪ್ರೇಷನ್ ಮಾಡುವಾಗ ಸತ್ತೋತೀನಂತೆ ನಾನು. ಅಯ್ಯಯ್ಯೋ ಏನಪ್ಪ ಕತೆ? ಹಾಂ ಇವಾಗ ತಿಂದಿದ್ದೀನಿ ತುಪ್ಪ ಹಾಕೊಂಡು ಅಷ್ಟೊತ್ತು ಮಲ್ಕೊಂಡು ತಿಂತಡಿ, ಆಮೇಲೆ ಆಲೋಚನೆ ಮಾಡ್ತೀನಿ. ಇವಳು ನೋಡು, ತಿನ್ನೋದು ಮಲ್ಗೋದು, ತಿನ್ನೋದು ಮಲ್ಗೋದು, ಇವಳ್ದು ಇದೇ ಪಂಗ. ಆಪ್ರೇಷನ್ ಮಾಡ್ಸಿ ಸರ್ ತಲೆ ನಡಿಯಕ್ಕ, ನಡಿ, ಎಲ್ಲ ಮಲ್ಕೊಂಡು ಎಲ್ಲ ಮಲ್ಕೊಂಡು.
ಪಾಪ ಒಳ್ಳೆ ಹುಡುಗಿ, ಎಲ್ಲ ಕೆಲಸ ಮಾಡ್ಕೊತದೆ. ಹ್ಞೂ, ಆ ಎಮ್ಮೆ ಹತ್ರ ಕಾಸು ಕೂರಿಸ್ತದೆ, ತಪ್ಪಿಗ್ಲ ತಗ್ತದೆ, ಎಮ್ಮೆಗೆ ನೀರಿಗ್ತದೆ, ಮೇವಾಗ್ತದೆ. ಹ್ಞೂ, ಎಲ್ಲ ಕೆಲಸ ಮಾಡ್ಕೊಂತಾಳೆ. ನಾನು ಬೆಳಗ್ಗೆ ಒಂದಷ್ಟು ಮೇವು ತಂದು ಹಾಕ್ಬಿಟ್ಟಿನ ಮೇಲೆ ಕೂಲಿ ಕನ ಹೋಗಂತಡಿ. ಹ್ಞೂ, ಯಾರ್ಕನ ಒಂದಷ್ಟು ಕಾಸನ ಬರ್ತದೆ. ಮನೆಗಿನ ಕೆಲಸ ಹೆಂಗೋ ಮಾಡ್ಕೊತಾಳಲ್ಲ, ಇನ್ನೇನು ಕೂಲಿ ನಾಲಿ ಕನ ಹೋದ್ರೆ ಒಂದಷ್ಟು ಅಷ್ಟು ಕಾಸನ ಬರ್ತದೆ. ನಮ್ಮ ಸುನಂದಿಗೆ ತಿಳಿದ್ರೆ ಇನ್ನೂ ಏನೇನು ಆಡ್ಕಾಡ್ತಾರೋ ಎಂಟ್ರು ಗಣ್ಣವರಿಬ್ರು. ಅಯ್ಯೋ, ಏನು ಮಾಡೋದು ಹೋಗು. ಅಜ್ಜಿ ಅಜ್ಜಿ, ಏನೋ ಕಿರುವ ಕಿರುವ ಪಾಯಸ ಬರ. ಲೇ ಲೇ ಕಿರ್ಗ, ಯಾಕೋ ಈ ಅಮ್ಮನ ಎತ್ಕೊಂಬಂದಿರೋದು? ಹಾಂ, ಇವಳು ಯಾರು? ಇವಳು ನಂಗೆ ಸರಿಯಾಗಿ ಗುರ್ತೇ ಸಿಗ್ತಾ ಇಲ್ಲಲ್ಲಪ್ಪ, ಕಣ್ಗಳೇ ಮುಂಜಾಬಿಟ್ಬೋ. ಲೇ ಯಾರ ಇದು? ಅಜ್ಜಿ, ಅವತ್ತು ನಾನು ಐದು ಸಾವಿರ ಕೊಟ್ಟಿಲ್ಲ ಅಯ್ಯಮ್ಮನ್ಗೆ. ಅಯ್ಯೋ ಸರೋಜಿನಿನಾ? ಹ್ಞೂ, ಸರೋಜಮ್ಮನು. ಕಿರಣ ಯಾಕೋ ಎತ್ಕೊಂಬರಕ್ ಹೋದೆ? ಅಯ್ಯೋ ಸರಿಲ್ಲ ಅವರು. ಯಪ್ಪ, ಇಲ್ದಿದ್ ಗಾಶಾರ ತಂದಿಕ್ತಾ ಇದೆಯಲ್ಲೋ ನಂಕ. ಅಜ್ಜಿ, ಈ ಅಮ್ಮನು ಕಾಸಿಟ್ಕೊಂಡಿರ್ತಾಳೆ, ಎತ್ಕೋ ಅಜ್ಜಿ ನೀನು. ಆಮೇಲೆ ಎತ್ಕೊಂಡಾಗ ಅವ್ರ ಮನೆ ಹತ್ರ ಮಲ್ಸ್ಬಿಟ್ಟು ಬಂದ್ಬಿಡ್ತೀನಿ. ಕಾಸಲ್ಲಿ ಇಟ್ಕೊಂಡಿರ್ತಾಳು, ಬ್ಲೌಸ್ ಬ್ಲೌಸಲ್ಲಿ. ಅವತ್ತು ನಾನು ಕಾಸು ಕೊಟ್ಟಾಗ ಬ್ಲೌಸಲ್ಲೇನೆ ಹ್ಞೂ ಇಟ್ಕೊಂಡಿದ್ದೆ ಅಮ್ಮ. ಎತ್ಕೋಚಿ ಬಾ ಬಾ ಬಿರಿನ್ ಬಾ, ಎತ್ಕೊಂಡ್ಬಿಡ್ತೀನಿ ಬಾರೋ ಬಿರಿನ್. ಎತ್ಕೊಂಡಾಗ ಅವ್ರ ಮನೆ ಹತ್ರ ಬಿಸಾಕ್ಬಿಟ್ಟು ಬಂದ್ಬಿಡಿಯಾ. ಇಲ್ದಿದ್ದ ಕ್ಯಾಶರ್ ಅವ್ರ ಸವಾಸ ನಮ್ಗೆ ಬೇಡ, ಎತ್ಕೊಚ್ಚಿ ಬೇಗ. ಇರೋ ನಂಗೆ ಕೈ ಕಾಲೆಲ್ಲ ಅದ್ರತಾ ಹೋಗಿರೋಣ, ಇವ್ರ ಸವಾಸ ಸವಾಸ ಅಲ್ಲೋ. ಬಡ್ಕೊಳ್ತಾನೆ. ಅಯ್ಯೋ ಸತ್ತೋಗಿಲ್ಲ ಅಜ್ಜಿ, ಬದ್ಕೊಳ್ಳ ಅಮ್ಮ, ಏನೂ ಆಗಿಲ್ಲ. ನೀ ಕಾಸು ತಗೋ ಅಜ್ಜಿ, ಎತ್ಕೊಂಡಾಗ ಅವ್ರ ಮನೆ ಹತ್ರ ಬಿಸಾಕ್ ಬರ್ತೀನಿ. ಹ್ಞೂ ಎತ್ಕೊಂತೀನಪ್ಪ ಎತ್ಕೊಂತೀನಿ. ಹ್ಞೂ ಉಸಿರು ಆಡ್ತಾವಳೆ ಆಡ್ತಾವಳೆ. ಹ್ಞೂ ನೋಡು ಮುಖ ಉಸಿರು ಬರ್ತದೆ. ಅಯ್ಯೋ ಸತ್ತೋಗಿಲ್ಲ ಅಜ್ಜಿ, ಉಸಿರು ಐತೆ, ನೀನ್ ಕಾಸು ಎತ್ಕೊಜ್ಜಿ. ಎತ್ಕೊಂತ ಇದ್ದೀನಿ ಇರೋ ಕಿರಣ, ಎತ್ಕೊಂತ ಇದ್ದೀನಿ ಇರುವ. ಅಯ್ಯೋ ಏಮಂಡಿ ಇದಿ? ಏ ಏನಿಲ್ಲ ಸುಮ್ಮನೆ ರೋಜಾ. ಆ ಕಾಸೈತೆ ಬ್ಲೌಸಾಗ ಎತ್ಕೊಬಾ, ನಮ್ಮ ಅಜ್ಜಿ ಕೈಗೆ ಅದ್ರತೈತೆ. ನಾನು ಅವತ್ತು ಹೇಳಿದ್ನಲ್ಲ ಐದು ಸಾವಿರ ಅಯ್ಯಮ್ಮನಿಗೆ ಕೊಟ್ಟಿದ್ದು ತಗೋಬಾರೆ ರೋಜಾ. ಓ ಹೌನಾ? ಹ್ಞೂ ಸರಿ ಸರಿ, ತಗೋ ತಗೋ ಬೇಗ ತಗೋ. ಹಿಂಗ ಹೋಗ್ತಂದಂಡಿ, ತಗೋ ತಗೋ. ಲೇ ಅವನು ಐದು ಸಾವಿರನೇ ಕೊಟ್ಟಿದ್ದೆ ರೋಜಾ, ರೋಜಾನ ಏನೋ ಪೇಜನ ಅವನ ಐದು ಸಾವಿರ ಕೊಟ್ಟಿದ್ದು. ಅಜ್ಜಿ ಸುಮ್ಮನೆ ಅಜ್ಜಿ, ಐದು ಸಾವಿರಕ್ಕೆ ಐದು ಸಾವಿರ ಬಡ್ಡಿ ಇರ್ಲಿ, ಸುಮ್ಮನೆ ಹತ್ತು ಸಾವಿರ. ರೋಜಾ ನಡಿ, ಹಿಂದಕ್ಕೆ ಎತ್ಕೊಳತ್ತೀನಿ ಅಮ್ಮನ. ಲೇ ಕಿರಣ ಬಿರಿನ ಎತ್ಕೊಂಡಾಗ ಎತ್ಕೊಂಡಾಗ ಬಿಸಾಕ್ಬಿಟ್ಟು ಹೋಗ, ಓಡ್ ಬಂದ್ಬಿಡು ಅವ್ರ ಮನೆ ಹತ್ರ ಹಾಕ್ಬಿಟ್ಟು. ಹ್ಞೂ ಹಿಂದಕ್ಕೆ ತಿರ್ಗಿ ನೋಡ್ಗಿರ್ದೆಯಾ, ಹುಷಾರು. ಜೇವ ಜೇವ. ಲೇ ಕಿರಣ, ಕೃಷ್ಣಪ್ಪನ್ ಬಂದ್ಬಿಟ್ನಲ್ವೋ. ಲೇ ಒಳಕ್ಕೆ ಎತ್ಕೊಂಡಂಗೆ ಮಲ್ಸೋಕ ಇಲ್ದಿದ್ದೆಲ್ಲ ತತ್ತಾನೆ ಇವನು ಬಿಟ್ನಾದೆಯೋ ಭಗವಂತ. ಲೇ ಎತ್ಕೊಂಡಾಗ ಒಳಕ್ಕ, ನಿನ್ ಕಾಸು ಎತ್ಕೊಂಡಗೆ. ಏನಪ್ಪ ಕೃಷ್ಣಪ್ಪ? ಜೇವ, ನಾನು ಊರ್ಗೆ ಹೋದೆ ಜೇಮ. ಅಯ್ಯ ನೀ ಬಾಯ್ಕ್ ಮಾಡಾಕ ನೀನು ಊರ್ಗೆ ಹೋದ್ರೆ ನಾನೇನ್ ಮಾಡ್ಬೇಕು? ಲಬ್ ಲಬ್ ಅಂತ ಬಾಯ ಬಡ್ಕೊಬೇಕು. ಹಂಗೇನಿಲ್ಲ, ನೀನೇನು ಬಾಯ ಬಡ್ಕೊಂಬೇಡ. ಹ್ಞೂ ಹ್ಞೂ ನಿನ್ನ ಮಗಳಿಗೆ ಹೇಳೋದ ಮಗನ ಮದುವೆ ಆಗೋಣಮ್ಮ ಅಂತ. ಹ್ಞೂ ಹೇಳಪ್ಪ, ಹೇಳು ಹೇಳು, ಒಳ್ಳೆ ಕೆಲಸ ಮಾಡಿದೆ. ಹೆಂಗೆ ಓದ್ತಾ ಇದೆಯಲ್ಲ ಒಂದು ಮಾತನ್ನು, ಅದೇನು ಬಡ್ಕೊಂತಾರೋ ಏನು ಕತೆನೋ ಅದಕ್ಕೆ ಕೇಳೋಣ ಅಂತ ಬನ್ನಿ. ಹ್ಞೂ ಓದ್ತಾ ಇದ್ದೀನಿ ನಾನು. ಆಮೇಲೆ ನಾನು ಹೇಳ್ಬಿಟ್ರೆ ಏನಪ್ಪ ಕೃಷ್ಣಪ್ಪನ ಹೇಳ್ಬಿಟ್ಟವನೇ ನಾವು ಗುಟ್ಟ ಇಕ್ಕಿದ್ರೆ ಅಂತ ಬೇಕಾ ಅಂತ ಕೇಳಕ್ ಬನ್ನಮ್ಮ. ಅದಾಗ ಬಾಯ್ ಅಂತ ಕಂಡಿದ್ಯಾ? ಅಯ್ಯೋ ತೆಲುಗುಡಿಗೆ ಖಾರ ಜಾಸ್ತಿ ಬಿಟ್ಟವಳು ಸಾಕ. ಹ್ಞೂ ಸುರ್ಗುಡ್ತಾ ಇದ್ದೀನಿ. ಹ್ಞೂ ಹೌದಾ?
ಇನ್ನೇನು ಜಯಮ್ಮ ಸಮಾಚಾರ? ಏನಿಲ್ಲ, ಹೋಗಿ ಹೇಳ್ಬಿಡೋಗಪ್ಪ, ಹೋಗು, ದೇವ್ರ ಒಳ್ಳೇದು ಮಾಡಲೆ, ಹೋಗು. ಐದಾಗ ಒಬ್ಬ ಕೃಷ್ಣಪ್ಪ ಹಿಂಗೆ ಕೂತ್ಕೊಂಬಿಟ್ಟೆ. ಅಯ್ಯ ಏನು ಕಸ ಸುಖ ಮಾತಾಡೋಣ ಕದಿ ಜಯಮ್ಮ. ಯಾವ್ದಾದ್ರು ಇವ್ರಿಬ್ರುನಾ? ಅಯ್ಯೋ ಹೊಸ್ದಾಗಿ ಮದುವೆ ಆಗೋರಲ್ಲ, ರೂಮ್ ಬಿಟ್ಟು ಈಸ್ಕೆ ಬರ್ತಾ ಇಲ್ಲ. ಅಯ್ಯ ನಿಂಗೆ ಬಾಧೆ ಹೇಳು, ಎಲ್ಲ ಅನ್ಕೊಂಡು ರೂಮಾಗೆ ಇಲ್ಲಿ. ಹೋಗು ಹೋಗು ಕೃಷ್ಣಪ್ಪ, ಹೇಳ್ಬಿಟ್ಟು ಹೋಗಪ್ಪ, ನನ್ನ ಮಗಳ ಕಾನೂನು ನನ್ನ ಅಳಿಂಕ ಹೋಗುವ. ಐದು ವರ್ಷದ ಕೆಲಸ ಸುಖ ಮಾತಾಡೋಣ ಜಯಮ್ಮ. ಹ್ಞೂ ಕೆಲಸ ಸುಖ ಮಾತಾಡೋಣ. ನೀನು ಸಿಗೋದೇ ಅಪರೂಪ, ಯಾವಾಗ ಅಪರೂಪ ಸಿಗ್ತೀಯಾ? ರಷ್ಟ ತನಕ ಕಡ ಸುಖ ಮಾತಾಡೋಣ ಬಿಡು, ನಿಂಗೇನು ಬಾಧೆ? ಇನ್ನೇನು ಜಯಮ್ಮ ಸಮಾಚಾರ? ಹಾಂ ಏನು ಸಾರು ಮಾಡಿದ್ದೆ? ಸಾರೇ ಮಾಡಿಲ್ಲಪ್ಪ. ಹ್ಞೂ ದೋಸೆ ಮಾಡಿ ಚಟ್ನಿ ಮಾಡಿದ್ಲು. ಅಯ್ಯ ನಂಗೊಂದು ಎರಡು ದೋಸೆ ಕೊಡ್ತೀಯಮ್ಮ? ಹ್ಞೂ ಕೊಡು, ತಿಂದರೆ ಐದು ಕೊಡ್ತೀಯಮ್ಮ. ಅಯ್ಯೋ ಯಾವುದಿಲ್ಲ ಹೋಗು. ಹ್ಞೂ ದೋಸೆನೂ ಇಲ್ಲ ಬೆಣ್ಣೆನೂ ಇಲ್ಲ, ಆಗೋದು ಹಾಕಿದ್ದೆಲ್ಲ ಆಗೋದ್ವಾ. ಇವಾಗ ತಿರ್ಗಾ ಮಾಡಬೇಕು, ಮಾಡಿದ್ಮೇಲೆ ಕೊಡ್ತೀವಿ. ನೀನು ನಮ್ಮಂಥವ್ರಿಗೆಲ್ಲ ಎಲ್ಲಿಗೆ ಹೋದಿ ಬಿಡು, ಏನಾದ್ರು ಪಟೇಲಪ್ಪನಿಗೆ ಮಾತ್ರ ಕೊಡೋದ, ನಮ್ಮಂಥವ್ರನ್ನೆಲ್ಲ ನೀನು ಎಲ್ಲಿಗೆ ಯಾರು ಮಾಡ್ತೀಯ? ಹ್ಞೂ ಹಂಗೇನಿಲ್ಲಪ್ಪ ಕೃಷ್ಣಪ್ಪ, ಹಂಗೇನಿಲ್ಲ. ಹೋಗು ಹೋಗ್ ಬಾಗುವ, ದೇವ್ರು ಒಳ್ಳೇದು ಮಾಡಲಿ. ಲೇ ಕಿರಣ, ಕಿರಣ, ಅಯ್ಯೋ ರೂಮಾಗ ಅವರಪ್ಪ, ನಾನು ಒತ್ತುಡ್ತಾ ಕೂಗ್ತಾನೆ ಇದ್ದೀನಿ, ಅವ್ರು ಬರ್ತಾನೆ ಇಲ್ಲ. ಅವ ಇವ್ರಿಗೆ ಬರೋದ ಇಷ್ಟ. ಹ್ಞೂ ಬಂದವಳು ಬಂದವಳು. ಹ್ಞೂ ಸರಿ ಕೃಷ್ಣಪ್ಪ, ಹೋಗಿ ಹೇಳ್ಬಿಟ್ಟು ಹೋಗುವ. ಅಯ್ಯಮ್ಮ ನಾನು ನಿಮ್ಮ ಮನೆ ಓದ್ಕೊಳೋದಿನ, ಅದೇ ಹೋಗು ಹೋಗು ಅಂತ ಇದೆಯಾ? ಎರಡು ಹೊತ್ತು ಕೂತ್ಕೊಂಡಿದ್ದು ಓದ್ತೀನಿ ಇರುವ. ಹಂಗಲ್ಲಪ್ಪ, ನನ್ನ ಕೆಲಸದ ನಾನು ಹೋಗ್ಬೇಕು. ಅಯ್ಯ ಪರವಾಗಿಲ್ಲ, ಎರಡು ಹೊತ್ತು ಕೂತ್ಕ ಹೋದ್ರೆ ಆಯ್ತು.
అమ్మాయి రోజా, రోజా,
ತಾತಯ್ಯ.
రోజా బాగున్నావమ్మా?
ಹ್ಞೂ ತಾತಯ್ಯ ಬಾಗು ನಾನು. ರಾ ತಾತಯ್ಯ ಕುಸು. ಅಯ್ಯೋ ಅಯ್ಯಪ್ಪನೇ ರೋಜಾ ಮಾ ತಾತಯ್ಯ. ఏంప బాగు ನಾವು ಕುಸ ಕುಸ. ಮುಗೀತು ಬಿಡು. ಹ್ಞೂ ನನ್ನ ಕತೆ ಮುಗೀತು. ಅವಳು ಸತ್ತೋತಾಳೆ. ಹ್ಞೂ ಅವಳನ್ನ ಮೂಟೆ ಕಟ್ಟೋದು, ಅವನ ಕೈ ಎತ್ಕೊಳೋದು, ಅಲ್ಲಿ ಬಿಸಾಕೋದು, ಪೊಲೀಸರು ಬರೋದು, ನಾನು ಇಟ್ಕೊಳೋದು, ಶೂಟ್ ಮಾಡಿಬಿಡೋದು. ಹ್ಞೂ ಅಷ್ಟೇ, ಮುಗೀತು ನನ್ನ ಕತೆ. ಹ್ಞೂ
ఈమె ఎవరు? కిరణ్ వాళ్ళ అక్క.
ಅಯ್ಯ ಇವನ್ ಕಣ್ಣು ಅಷ್ಟು ಬೆಂಕಿಕ. ಏ ಕಿರಣ್ ಅವ್ರ ಅಜ್ಜಿ, ಅಮ್ಮನ ಅಜ್ಜಿ.
అవునా, వాళ్ళవ్వ?
ಹ್ಞೂ ತಾತಯ್ಯ ಅವಳವ್ವ.
ఎంత చిన్న వయసు అమ్మకి రోజా.
ಹ್ಞೂ ಹ್ಞೂ ಚಿಕ್ಕ ವಯಸ್ಸೆ. ಹ್ಞೂ
ఇప్పుడే ఇట్లుంది అంటే అప్పుడు ఇంకెట్లుండాలా?
ಹ್ಞೂ ಹ್ಞೂ ಆವಾಗಂತೂ ಸತ್ವೆ. ಹ್ಞೂ ಇವಾಗ ಹಿಂಗೆ, ಇನ್ನು ಆವಾಗ ಹೆಂಗಿದಿಲ್ಲ. ಹಾಂ ಜಯಮ್ಮನೆ ಕಮ್ಮಿ ಆದ ಜಯಮ್ಮನೆ. ಹೋ ಯಾಕಪ್ಪ ಕೃಷ್ಣಪ್ಪ ಹಂಗೇನ ಅಂತ ಇದೆಯಾ? ಯಾರು ನೋಡು. ಹ್ಞೂ ಚಿಕ್ಕ ಹುಡುಗಿ ಕಾಣಿಸ್ತಾ ಕಾಣಿಸ್ತಾ ಇದೆಯಾ ಅಂತ ನೀನು. ಇನ್ನೇನಪ್ಪ ಇನ್ನೇನು ಹೇಳು. ಹ್ಞೂ ಚಿಕ್ಕ ಹುಡುಗಿನೇ ನಾನು, ಚಿಕ್ಕ ವಯಸ್ಸಿಗೆ ಮದುವೆ ಆಗಿದ್ನಂಕ.
ఏమ్మా బాగున్నావేమ్మా?
ಹ್ಞೂ ಚೆನ್ನಾಗಿದ್ದೀನಪ್ಪ.
కిరణ్ ఏదమ్మా రోజా?
లోపల ఉన్నారు తాతయ్య.
అవునా, ఏం చేస్తున్నాడు? ఇల్లంతా చూపి అమ్మా నాకి.
ಜಯಮ್ಮ ಮನೆ ತಾನಪ್ಪ, ನಾನು ತೋರಿಸ್ತೀನಿ ಪಾಪ, ಬಾ ನಾನು ತೋರಿಸ್ತೀನಿ. ಅಯ್ಯೋ ಕೃಷ್ಣಪ್ಪ, ಹ್ಞೂ ಅವ್ರು ನಮ್ಮ ಮನೆಗೆ ಬಂದಿರೋ ನೆಂಟರು, ನಾನು ಮನೆಯೆಲ್ಲ ತೋರಿಸ್ತೀನಿ, ನೀನು ಊರ್ಗೆ ಹೋಗುವ. ಅಯ್ಯೋ ಜಯಮ್ಮ ನಾನು ದೂರದೋಣ, ನಿಮ್ಮ ಪಕ್ಕದೋಣ, ಸುಮ್ಮನೆ. ಹ್ಞೂ ನಾನು ತೋರಿಸ್ತೀನಿ, ನಿಮ್ಮ ಮನೆ ನೋಡಿದ್ದೀನಲ್ಲ, ನಾನು ತೋರಿಸ್ತೀನಿ ಪಾಪ. ಅಡುಗೆ ಮಂತಾವಿಂದ ಹಿಡಿದು ಮಲ್ಕೊಳೋ ಮಂತಾವಿಂದ ಹಿಡಿದು ಹ್ಞೂ ಬಚ್ಚಿನ ಮನೆ ಗಂಟ ನಿಮ್ಮ ಮನೆ ತೋರಿಸ್ತೀನಿ ಬಾ. ಪೋ ಕೃಷ್ಣಪ್ಪ, ಯಾವ್ದು ಬೇಡ, ಸುಮ್ಮನೆ ಇರಪ್ಪ ನೀನು. ಹಾಂ, ಯಪ್ಪ ನೀನ ಇರ್ತಾನೆ ಎರಡು ಮೂರು ದಿವಸ, ಆಮೇಲೆ ತೋರಿಸಿದ್ರೆ ಆಯ್ತು. ಏ ಜಮ, ಸುಮ್ಮನೆ ಜಮ. ಮುಂದುವರಿಯುವುದು.